ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್ ಇದೊಂದು ಆರು ಇಪ್ಪತ್ತು ಹೇಳ್ತಾ ಇದೀವಿ, ರೈಟು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದ.
ಹಾಂ, ಆರು ಇಪ್ಪತ್ತು ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಸರ್ ಇದೊಂದು ಮೂರು ಮೂವತ್ತು ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ಮೂರು ಲಕ್ಷದ ಮೂವತ್ತು ಸಾವಿರ, three lakh thirty Jeeto Jeeto plus ಅಲ್ಲ ಇದು?
ನೋಡ್ತಾ ಇದ್ರೆ negotiable.
ಜೀತೋ ಪ್ಲಸ್ ಎರಡು ಸಾವಿರದ ಇಪ್ಪತ್ತ್ಮೂರು,
ಓಕೆ, ಟೂ ಗಾಡಿ ಸರ್ ಇದು.
ನೆಕ್ಸ್ಟ್ ಸರ್ ಇದೇ ಗಾಡಿ
ಎರಡು ಸಾವಿರದ ಹತ್ತೊಂಬತ್ತು,
Okay, two thousand nineteen model Ashok Leyland Tata Intra V
Ashok Leyland Dost.
Ashok Leyland
ten ಕೂಡ ಇರುತ್ತೆ. ಕೆ ಜೀರೋ ನೈನ್ ಅಂದ್ರೆ ಮೈಸೂರು ಸ್ಟೇಟ್ ವೆಹಿಕಲ್ ಇದು.
ಸರ್ ಇದೊಂದು ಎಂಟು ಇಪ್ಪತ್ತು ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋದು.
ಓಕೆ, ಎಂಟು ಲಕ್ಷದ ಇಪ್ಪತ್ತು ಸಾವಿರ price ಇದಕ್ಕೆ.
ಏನ್ ಹೇಳ್ತಾ ಇದ್ದೀರಾ? Eight lakh twenty thousand
sir ಇದೊಂದು ಎಂಟು ಇಪ್ಪತ್ತು ಹೇಳ್ತಾ ಇದ್ದೀವಿ, ರೈಟಲ್ಲಿ ನೆಗೆಜಿಬಲ್ ಮಾಡಿಕೊಡೋದ.
ಓಕೆ, ಎಂಟು ಲಕ್ಷದ ಇಪ್ಪತ್ತು ಸಾವಿರ, ಏಟ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ
ಪ್ರೈಸ್ ನೆಗೋಷಿಯಬಲ್.
ಸರ್ ಇದಕ್ಕೆ ಒಂದು ಮೂರು ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ತ್ರೀ ಲ್ಯಾಕ್ಸ್ ಮೂರು ಲಕ್ಷ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಇದಕ್ಕೆ ಒಂದು ಎರಡು ಲಕ್ಷ ಲೋನೇ ಆಗ್ತದೆ.
ಎರಡು ಲಕ್ಷ ಲೋನೇ ಆಗುತ್ತೆ. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಗೋಸ್ಕರ ಇವತ್ತು ಗೂಡ್ ಶೋರೂಮ್ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು NS Auto Links. ಇದು ನಿಮಗೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ Hunsur ಅಂತ ಬರುತ್ತೆ. Hunsur ಅನ್ನೋ ಒಂದು ಊರಲ್ಲಿ ಇವರ ಒಂದು ಗೂಡ್ ಶೋರೂಮ್ ಇರುತ್ತೆ. ಸರ್ ನಿಮ್ಮ ಹೆಸರು?
ಹರ್ಷಿತ್ ಬೇಗ್.
ಹರ್ಷಿದ್ ಬೈ ಅಂತ. Okay sir, okay Harshid Baig.
Harshit Beg
ನಿಮ್ಮ ಹತ್ರ ಎಷ್ಟು ಗೂಡ್ಸ್ ಗಾಡಿಗಳಿದೆ ಸರ್?
ಸರ್ ನಮ್ಮ ಹತ್ರ ಈಗ ಸ್ಟಾಕಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇದೆ,
ಇಪ್ಪತ್ತರಿಂದ ಇಪ್ಪತ್ತೆರಡು ಇರುತ್ತೆ. ಕಂಡೀಷನ್ ಅಲ್ಲ ಸರ್?
ಗುಡ್ ಕಂಡೀಷನಲ್ಲಿದೆ.
ಗುಡ್ ಕಂಡೀಷನ್ ಅಲ್ಲಿ. ಓಕೆ ಸರ್, ನಿಮ್ಮ ಹತ್ರ ಏನೇನು ಗಾಡಿಗಳಿದೆ ಎಲ್ಲಾನು ಕೂಡ ತಿಳಿಸ್ಕೊಬಿಡೋಣ. ನಿಮ್ಮ Address ಎಲ್ಲಿ ಬರುತ್ತೆ ಸರ್? Hunsur ಲ್ಲಿ ಎಲ್ಲಿ ಬರಬೇಕಾಗುತ್ತೆ? ಇದು
ಮೈಸೂರು ಡಿಸ್ಟಿಕ್ Hunsur ಲ್ಲಿ ಬರ್ತದೆ ಇದು.
ಮೇನ್ ರೋಡಲ್ಲೇ ಬರುತ್ತೆ ಇದು.
ಮೇನ್ ರೋಡಲ್ಲಿ, ಬಿ ಎಂ ಬೈಪಾಸ್ ರೋಡಲ್ಲೇ ಇರೋದು ನಮ್ಮದು.
ಓಕೆ ಸರಿ ಸರ್, ಲೋನು ಕೂಡ ಆಗುತ್ತೆ ಅಲ್ವಾ ನಿಮ್ಮದು?
ಲೋನು ಅವೈಲೇಬಲ್ ಇದೆ All over ಕರ್ನಾಟಕದಲ್ಲಿ.
Okay, all over Karnataka. ಯಾವ ಮಾಡಲಿಂದ ಲೋನ್ ಆಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಎರಡು ಸಾವಿರದ ಹದಿನಾಲ್ಕಿಂದ ಲೋನ್ ಆಗ್ತದೆ.
ಓಕೆ, ಟೂ ತೌಸಂಡ್ ಫೋರ್ಟೀನಿಂದ ಲೋನ್ ಅವೈಲಬಿಲಿಟಿ ಇರುತ್ತೆ.
ಲೋನ್
ಓಕೆ, ಡೌನ್ ಪೇಮೆಂಟ್ ಅಲ್ಲ ಸರ್? ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಆಗುತ್ತಾ?
ಆಗ್ತದೆ ಕಡಿಮೆ. ಅವ್ರ ಸಿವಿಲ್ ಎಲ್ಲ ಚೆನ್ನಾಗಿದ್ರೆ ಕಮ್ಮಿ ರೇಟಲ್ಲಿ ಆಗ್ತದೆ.
ಓಕೆ ಸರಿ ಸರ್. ಈಗ ನಿಮ್ಮ ಹತ್ರ ಸರ್ ಫಸ್ಟ್ ಒಂದು ಬಂದ್ಬಿಟ್ಟು ನಿಮ್ಮ ಹತ್ರ Bolero ಪಿಕಪ್ ಇರುತ್ತೆ. ಇದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡಿ ಸರ್. ಇದು ಮಾಡಲ್ ಇದು?
ಎರಡು ಸಾವಿರದ ಹದಿನಾರು
Okay, two thousand sixteen model, owner.
Second owner.
Okay, ಎರಡು ಮಾಲೀಕರಾಗಿರ್ತಾರೆ. ಎಷ್ಟು ಓಡಿದೆ ಇದು?
ಸರ್ ಇದೊಂದು ಒಂದು ಚಿಲ್ಲರೆ ಹೊಡಿದೆ.
ಓಕೆ, ಒಂದು ಒನ್ ಲ್ಯಾಕ್ ಚೇಂಜ್ ಅಂದ್ರೆ ಒಂದು ಲಕ್ಷ ಕಿಲೋಮೀಟರ್ ಮೇಲೆ ಓಡಿರುತ್ತೆ.
ಹ್ಞೂ
ಸರ್ ಇದ್ರದ್ದು ಪಾಸಿಂಗ್ ಟನ್ ಎಷ್ಟಿರುತ್ತೆ?
ಪಾಸಿಂಗ್ ಟನ್ ಇದು ಒಂದು ಕಾಲ್ ಟನ್ ಶೋರೂಮಿಂದ ಕೊಟ್ಟಿದ್ದೇನೆ.
ಓಕೆ, ಒಂದು ಕಾಲ್ ಟನ್ ಶೋರೂಮಿಂದ ಕೊಟ್ಟಿರ್ತಾರೆ. ಸೊ ಮೇಲೆ ಹಾಕೊಂಡು ಹೊಡಿತಾರೆ.
ಕೊಟ್ಟಿ
ಓಕೆ, ಮೈಲೇಜ್ ಎಲ್ಲ ಸರ್ ಇವು?
ಮೈಲೇಜ್ ಇದೆಲ್ಲ ಒಂದು ಹದಿಮೂರಿಂದ ಹದಿನಾಲ್ಕು ಬರ್ತದೆ.
ಓಕೆ, ಹದಿಮೂರಿಂದ ಹದಿನಾಲ್ಕು. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್ ಇದೊಂದು ಆರು ಇಪ್ಪತ್ತು ಹೇಳ್ತಾ ಇದೀವಿ, ರೈಟು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದ.
ಹಾಂ, ಆರು ಇಪ್ಪತ್ತು, ಆರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹ್ಞೂ
ಬಂದು ಕೂತ್ಕೊಂಡು ಮಾತಾಡಿದ್ರೆ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಸರ್ ಲೋನ್ ಎಷ್ಟವರೆಗೂ ಆಗ್ಬೋದು?
ಇದಕ್ಕೊಂದು ಐದು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ,
ಐದು ಲಕ್ಷ ಲೋನ್ ಆಗುತ್ತೆ. ಅಲ್ಲಿಗೆ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈ ಗಾಡಿ ಸಿಗುತ್ತೆ.
ಒಂದು ಲಕ್ಷ ಸಿಗುತ್ತೆ.
Okay, next sir Mega.
ಈಗ ಎರಡು ಸಾವಿರದ ಹದಿನಾರು
ಓಕೆ, ನೀವು ನೋಡ್ತಾ ಇರ್ಬೋದು ಟಾಟಾ ಏಸ್ ಮೆಗಾ ಎರಡು ಸಾವಿರದ ಹದಿನಾರು, two thousand sixteen model, owner.
Single owner.
ಎಷ್ಟು ಓಡಿದೆ ಸರ್ ಇದು?
ಇದು ಒಂದು ಎಪ್ಪತ್ತು ಸಾವಿರ ಚಿಲ್ಲರೆ ಹೊಡಿದೆ.
Okay, seventy thousand kilometre driven. ಎಷ್ಟು ಮೈಲೇಜ್ ಬರ್ಬೋದು ಇದು?
ಸರ್ ಇದೊಂದು ಹದಿನಾರು ಕಿಲೋಮೀಟರ್ ಬರ್ತದೆ.
ಹದಿನಾರು ಕಿಲೋಮೀಟರ್. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದೊಂದು ಎರಡು ನಲ್ವತ್ತು ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
Okay, two lakh forty thousand, ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಈ ಗಾಡಿಗೆ ಲೋನ್ ಬಂದು ಒಂದು ಎರಡು ಲಕ್ಷ ರೂಪಾಯಿ ಲೋನ್ ಆಗ್ತದೆ.
ಓಕೆ, ಎರಡು ಲಕ್ಷ ನಿಮಗೆ ಲೋನೇ ಆಗುತ್ತೆ. ಅಲ್ಲಿ ತುಂಬಾ ಜನ ಸುಪ್ರೋ ಕೇಳ್ತಿರ್ತೀರಾ, ನೀವು ನೋಡ್ತಾ ಇರ್ಬೋದು ಇವ್ರ ಹತ್ರ ಸುಪ್ರೋ ಕೂಡ ಇರುತ್ತೆ. Mini truck H D series K eleven ಅಂದ್ರೆ Mandya registered vehicle, extra light ಎಲ್ಲ ಹಾಕ್ಸಿರ್ತಾರೆ. ಸರ್ ಇದ್ರ ಬಗ್ಗೆ ಡೀಟೇಲ್ ಮಾಡಲ್ ಇದು?
ಸಿಂಗಲ್ ಓನರು, ಎರಡು ಸಾವಿರದ ಹದಿನೆಂಟು,
Okay, two thousand eighteen model, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಎಪ್ಪತ್ತು ಸಾವಿರ ಹೊಡಿದೆ
ಎಪ್ಪತ್ತು ಸಾವಿರ ಕಿಲೋಮೀಟರ್. ಮೈಲೇಜ್ ಎಲ್ಲ ಸರ್ ಇದು?
ಸರ್. ಮೈಲೇಜ್ ಇದು ಒಂದು ಹದಿನಾರು ಹದಿನೇಳು ಬರ್ತದೆ.
ಓಕೆ, ಪಾಸಿಂಗ್ ಟನ್ ಎಷ್ಟಿದೆ ಇದ್ರದ್ದು?
ಇದ್ರ ಪಾಸಿಂಗ್ ಟನ್ ಇದುವೇ ಒಂದು ಒಂದು ಟನ್ ಲೆಕ್ಕ.
ಒನ್ ಟನ್ ಲೆಕ್ಕ.
ಶೋರೂಮಿಂದ ಎಂಟುನೂರು ಚಿಲ್ಲರೆ ಕೊಟ್ಟಿದ್ದೇನೆ, ಅವ್ರು ಎರಡು ಟನ್ ಬೇಕಾದ್ರೆ ಹಾಕೊಂಡು ಹೊಡಿಬೋದು
ಹಾಂ ಹಾಂ ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಇದೊಂದು ಮೂರು ಮೂವತ್ತು ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ಮೂರು ಲಕ್ಷದ ಮೂವತ್ತು ಸಾವಿರ, three lakh thirty thousand negotiable ಇರುತ್ತೆ. ಲೋನು ಸರ್ ಇದಕ್ಕೆ?
ಲೋನ್ ಒಂದು ಎರಡೂವರೆ ಲಕ್ಷ ಮಾಡಿಸ್ಕೊಡೋದು.
ಎರಡೂವರೆ ಲಕ್ಷ ಲೋನು ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಟಾಟಾ ಇಂಟ್ರಾ ವಿ ಟೆನ್ ಕೂಡ ಇರುತ್ತೆ, ಕೆ ಜೀರೋ ನೈನ್ ಅಂದ್ರೆ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಎರಡು ಸಾವಿರದ ಹತ್ತೊಂಬತ್ತು ಸಿಂಗಲ್ ಓನರು.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಇದು ಒಂದು ಎಪ್ಪತ್ತು ಸಾವಿರ ಚಿಲ್ಲರೆ ಹೊಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಇದು ಒಂದು ಹದಿನೈದು ಹದಿನಾರು ಬರ್ತದೆ.
Passing ton?
Passing ton one ton ಕೊಟ್ಟಿದ್ದಾರೆ, ಎರಡು ಎರಡೂವರೆ ಮೂರು ಟನ್ ಬೇಕಾದ್ರೆ ಹಾಕೊಂಡು ಹೊಡಿಬೋದು.
ಹಾಂ ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಪ್ರೈಸ್ ಇದೊಂದು ನಾಲ್ಕು ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದ.
ಓಕೆ, ನಾಲ್ಕು ಲಕ್ಷ, ಫೋರ್ ಲ್ಯಾಕ್ಸ್ ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮಗೆ ಒಳ್ಳೆ ಪ್ರೈಸ್ ಇದು ಕೂಡ ಕ್ಲೋಸ್ ಆಗುತ್ತೆ. ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಇದಕ್ಕೆ ಲೋನ್ ಒಂದು ಮೂರು ಲಕ್ಷ ಲೋನ್ ಕೊಡ್ತಾನೆ.
ಮೂರು ಲಕ್ಷ ಲೋನ್ ಆಗುತ್ತೆ. ಓಕೆ, ಇನ್ನು ಮಿಕ್ಕಿದ ನೀವು ಡೌನ್ ಪೇಮೆಂಟ್ ಅಂತ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೂ ಜಾಸ್ತಿನೇ ಲೋನ್ ಆಗುತ್ತೆ, ಬಟ್ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕಾಗುತ್ತೆ. Tata Ace H T K forty five ಅಂದರೆ ಲೋಕಲ್ ಹುಣಸೂರು ಪಾಸಿಂಗ್ ವೆಹಿಕಲ್ ಇದು. ನನಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಎರಡು ಸಾವಿರದ ಹತ್ತೊಂಬತ್ತು
Okay, two thousand nineteen model, owner
single owner.
ಎಷ್ಟು ಓಡಿದೆ ಸರ್ ಇದು?
ಇದು ಒಂದು ಅರವತ್ತು ಸಾವಿರ ಚಿಲ್ಲರೆ ಹೊಡಿದೆ.
ಓಕೆ, ಪಾಸಿಂಗ್ ಟನ್ ಎಷ್ಟಿದೆ?
ಪಾಸಿಂಗ್ ಟನ್ನು ಒಂದು ಒಂಬೈನೂರು ಚಿಲ್ಲರೆ ಕೊಟ್ಟಿದ್ದಾನೆ, ಒಂಬೈನೂರು ಚಿಲ್ಲರೆ ಇದೆ ಇದರಲ್ಲಿ.
ಹಾಂ
ಆರಾಮಾಗಿ ಎರಡು ಟನ್ ಹಾಕೊಂಡು ಹೊಡಿಬೋದು.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಹದಿನೈದರಿಂದ ಹದಿನಾರು ಕಿಲೋಮೀಟ್ರು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದೊಂದು ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ, ರೇಟ್ ಸ್ವಲ್ಪ ಇದು ಮಾಡಿಕೊಡೋದ
ಓಕೆ, ನಾಲ್ಕು ಲಕ್ಷ ಹೇಳ್ತಿದ್ದಾರೆ, ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಲೋನು ಸರ್ ಇದಕ್ಕೆ?
ಸರ್. ಇದಕ್ಕೆ ಒಂದು ಮೂರು ಲಕ್ಷ ಲೋನ್ ಕೊಡ್ತಾನೆ.
ಮೂರು ಲಕ್ಷ ಲೋನು. ಓಕೆ, ಇದಕ್ಕೂ ಕೂಡ ನೀವು ಮೂರು ಲಕ್ಷ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಜೀತೋ, ಜೀತೋ ಪ್ಲಸ್ ಅಲ್ಲ ಇದು?
ಜೀತೋ ಪ್ಲಸ್ಸು ಎರಡು ಸಾವಿರದ ಇಪ್ಪತ್ತ್ಮೂರು,
Okay okay two thousand twenty three ಅಂದರೆ ಒಂದು ವರ್ಷ ಹಳೆ ಗಾಡಿ ಇದು.
ಹಾಂ, ಸಿಂಗಲ್ ಓನರು, ಒಂಬತ್ತು ಸಾವಿರ ಚಿಲ್ಲರೆ ಹೊಡಿದೆ.
ಓನರು ಸರ್ ಎಷ್ಟು ಓಡಿದೆ ಇದು? Okay, ninety thousand kilometre driven, passing ton ಎಲ್ಲ ಏನಿದೆ?
ನೈನ್ ತೌಸಂಡ್, ಬರೀ ನೈಂಟಿ ಅಲ್ಲ, ನೈನ್ ತೌಸಂಡು, ಬರೀ ಒಂಬತ್ತು ಸಾವಿರ ಹೊಡಿರೋ ಗಾಡಿ
ನೈನ್ ತೌಸಂಡ್ ಒಂಬತ್ತು ಸಾವಿರ. ಓಕೆ, ಒಂಬತ್ತು ಸಾವಿರ ಕಿಲೋಮೀಟರ್ ಓಡಿರುವಂಥ ಜೀತೋ ಪ್ಲಸ್ ಕೂಡ ಇರೋ ಹತ್ರ ಇರುತ್ತೆ. ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದರಲ್ಲಿ?
ಸರ್. ಇದು ಶೋರೂಮಿಂದಾನೇ ಮೂವತ್ತು ಕೊಟ್ಟವನೇ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮೂವತ್ತು ಕಿಲೋಮೀಟ್ರ್ ಬರ್ತದೆ ಇದು, ಮೂವತ್ತು ಕಿಲೋಮೀಟ್ರ್ ಬರ್ತದೆ.
ಓಕೆ, ಮೂವತ್ತು ಕಿಲೋಮೀಟರ್ವರೆಗೂ ಕೂಡ ಮೈಲೇಜ್ ಬರುತ್ತೆ.
ಹಾಂ ಸರ್, ಇದಕ್ಕೆ ನಾವು ಐದು ಲಕ್ಷ ಹೇಳ್ತಾ ಇದ್ದೀವಿ, ರೇಟು ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡೋದ.
ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ? ಓಕೆ, ಐದು ಲಕ್ಷ, ಫೈವ್ ಲ್ಯಾಕ್ಸ್ ಹೇಳ್ತಿದ್ದಾರೆ, ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗುತ್ತೆ ಸರ್ ಇದಕ್ಕೆ?
ಇದಕ್ಕೆ ನಾಲ್ಕು ಲಕ್ಷ ಲೋನೇ ಕೊಡ್ತಾನೆ.
ಓಕೆ, ನಾಲ್ಕು ಲಕ್ಷ ಲೋನು ಕೂಡ ಆಗುತ್ತೆ. ಮತ್ತೆ ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೀಟ್ ಕವರು ಕೂಡ ಅವ್ರು ಇನ್ನೂ ತೆಗ್ದಿಲ್ಲ, ಅಂದ್ರೆ ನಿಮಗೆ ಒಂದು ವರ್ಷ ಹಳೆ ಗಾಡಿ ಆದ್ರಿಂದ ಸೊ ಅದೇ ಥರನೇ ಮೇಂಟೈನ್ ಮಾಡಿದ್ದಾರೆ. ನೀವು ಬ್ರ್ಯಾಂಡ್ ನ್ಯೂ ತೊಗೊಂಡ್ರೆ ನಿಮ್ಗೆ ಯಾವ ರೀತಿ ಫೀಲ್ ಇರುತ್ತೋ ಅದೇ ಥರ ಫೀಲ್ ಆಗುವಂಥ ಒಂದು ಗಾಡಿ ಅಂತಲೇ ಹೇಳ್ಬೋದು. ನಿಮಗೆ ತುಂಬಾನೇ ಕಡಿಮೆ ಡೌನ್ ಪೇಮೆಂಟಲ್ಲಿ ಒಂದು ಎಂಬತ್ತರಿಂದ ಒಂದು ಲಕ್ಷ, ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಸರ್, ಇದೇ ಗಾಡಿ ಸರ್ ಇದು?
ಎರಡು ಸಾವಿರದ ಹತ್ತೊಂಬತ್ತು
Okay, two thousand nineteen model, Ashok Leyland, Ashok Leyland Dost.
Ashok Leyland Dost four bolt, ಓನರು ಮೂರಾಗಿದೆ ಇದು.
Owner ಮೂರಾಗಿದೆ. ಎಷ್ಟು ಓಡಿದೆ ಸರ್ ಇದು?
ತೊಂಬತ್ಮೂರು ಸಾವಿರ ಓಡಿದೆ.
ತೊಂಬತ್ಮೂರು ಸಾವಿರ. ಪಾಸಿಂಗ್ ಟನ್ ಸರ್ ಇದು?
ಪಾಸಿಂಗ್ ಟನ್ನು ಒಂದು ಒಂದೂವರೆ ಟನ್ ಲೆಕ್ಕ ಕೊಟ್ಟಿದ್ದಾರೆ, ಮೂರು ಟನ್ ಹಾಕ್ಕೊಂಡು ಆರಾಮಾಗಿ ಹೊಡಿಬೋದು.
ಓಕೆ, ಮೈಲೇಜ್ ಎಲ್ಲ
ಮೈಲೇಜ್ ಎಲ್ಲ ಒಂದು ಹದಿನೈದು ಹದಿನಾರು ಬರ್ತದೆ.
ಹದಿನೈದು ಹದಿನಾರು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಆರು ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋದ.
ಹಾಂ, ಓಕೆ, ಆರು ಲಕ್ಷ ಅಂದರೆ ಸಿಕ್ಸ್ ಲ್ಯಾಕ್ ಹೇಳ್ತಿದ್ದಾರೆ, ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಇದಕ್ಕೆ ಲೋನ್ ಐದು ಲಕ್ಷ ಆಗ್ತದೆ.
ಐದು ಲಕ್ಷ ಲೋನ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೀವು ನೋಡ್ತಾ ಇರೋದು ಮಹೇಂದ್ರ ಅವ್ರ ಗಾಡಿ ಇದು. ಯಾವುದು ಸರ್ ಇದು ಮಹೇಂದ್ರದಲ್ಲಿ?
Mahindra one point seven
Okay, Bolero pickup one point seven T. ನೀವು ನೋಡ್ತಾ ಇರ್ಬೋದು ಗಾಡಿ ಇದು ಕೂಡ ತುಂಬಾ ಎಕ್ಸಲೆಂಟ್ condition ಇರುತ್ತೆ.
one point seventy
ಕೆ ತರ್ಟೀನ್ ಅಂದ್ರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. Model
ಮಾಡಲು ಎರಡು ಸಾವಿರದ ಇಪ್ಪತ್ತು, single owner.
okay, two thousand twenty model, single owner, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಓಡಿರೋದು ಸರ್ ಇದು?
ಇದು ಓಡಿರೋದು ಎಪ್ಪತ್ತು ಚಿಲ್ಲರೆ ಓಡಿದೆ, ಎಪ್ಪತ್ತು ಚಿಲ್ಲರೆ.
ಓಕೆ, ಇಪ್ಪತ್ತು ಚಿಲ್ಲರೆ, ಎಪ್ಪತ್ತು ಚಿಲ್ಲರೆ. ಓಕೆ, ಎಪ್ಪತ್ತು ಸಾವಿರ ಕಿಲೋಮೀಟರ್ ಚೇಂಜ್ ಡ್ರಿವನ್ ಆಗಿರುತ್ತೆ. ಮೈಲೇಜ್ ಎಲ್ಲ ಇದು?
ಸರ್, ಮೈಲೇಜು ಒಂದು ಹದಿನಾಲ್ಕರಿಂದ ಹದಿನೈದು ಬರ್ತದೆ. ಅದು ಪಾಸಿಂಗ್ ಟನ್ ಇದಕ್ಕೆ ಒಂದೂವರೆ ಟನ್ ಕೊಟ್ಟಿದ್ದಾರೆ, ಆರಾಮಾಗಿ ಮೂರುವರೆ ನಾಲ್ಕು ಟನ್ ಹಾಕ್ಕೊಂಡು ಹೊಡಿಬೋದು.
ಓಕೆ, ಪಾಸಿಂಗ್ ಟನ್ ಏನಿದೆ ಸರ್? ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದೊಂದು ಎಂಟು ಇಪ್ಪತ್ತು ಹೇಳ್ತಾ ಇದ್ದೀವಿ, ರೈಟಲ್ಲಿ ನೆಗೆಜಿಬಲ್ ಮಾಡಿಕೊಡೋದ.
ಓಕೆ, ಎಂಟು ಲಕ್ಷದ ಇಪ್ಪತ್ತು ಸಾವಿರ, ಏಯ್ಟ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾ ಇದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಸರ್, ಇದಕ್ಕೆ ಒಂದು ಏಳು ಲಕ್ಷ ಲೋನ್ ಮಾಡಿಸ್ಕೊಡೋದ.
ಓಕೆ, ಏಳು ಲಕ್ಷ ನಿಮಗೆ ಲೋನೇ ಆಗುತ್ತೆ. ಅಲ್ಲಿಗೆ ಒಂದು ಲಕ್ಷ ಡೌನ್ ಪೇಮೆಂಟ್, ಒಂದು ಲಕ್ಷ ಆಸುಪಾಸಲ್ಲಿ ಡೌನ್ ಮಾಡಿದ ಇದು ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು, ನೀವು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮತ್ತೊಂದು ಅಶೋಕ್ ಲೇಲ್ಯಾಂಡ್, ತುಂಬಾ ಜನ ಕೇಳುವಂತ ಹೈ ಡಿಮ್ಯಾಂಡ್ ಗಾಡಿ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ಯಾವುದು ಸರ್ ಇದು ಅಶೋಕ್ ಲೇಲ್ಯಾಂಡ್ ಅಲ್ಲಿ?
ಬಡಾ ದೋಸ್ತ್ ಇದು,
ಓಕೆ, ಬಡಾ ದೋಸ್ತ್ ಕೆ ಲೆವೆನ್ ಅಂದ್ರೆ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು.
ಮಂಡ್ಯ ಸಿಂಗಲ್ ಓನರು, ಇಪ್ಪತ್ತೆರಡು,
ಮಾಡಲು ಸರ್? ಇಪ್ಪತ್ತೆರಡನೇ ಮಾಡಲು, ಸಿಂಗಲ್ ಓನರ್.
Single owner.
ಎಷ್ಟು ಓಡಿದೆ ಇದು?
ಇದು ಒಂದು ಅರವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಸರ್, ಮೈಲೇಜ್ ಎಲ್ಲ ಇದು ಬರ್ತದೆ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಬರ್ತದೆ, ಹದಿನಾಲ್ಕು ಕಿಲೋಮೀಟರ್ ಲೆಕ್ಕ ಹೇಳಿ.
ಓಕೆ Okay, passing ton?
Passing ton ಶೋರೂಮಿಂದನೇ ಇದಕ್ಕೆ ಒಂದೂವರೆ ಕೊಟ್ಟಿದ್ದಾರೆ, ಆರಾಮಾಗಿ ನಾಲ್ಕು ನಾಲ್ಕೂವರೆ ಟನ್ ಹಾಕೊಂಡು ಹೊಡಿಬೋದು.
ಹ್ಞೂ ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಇದೊಂದು ಎಂಟು ಇಪ್ಪತ್ತು ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋದು.
ಓಕೆ, ಎಂಟು ಲಕ್ಷದ ಇಪ್ಪತ್ತು ಸಾವಿರ, ಏಯ್ಟ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಿದ್ರೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್, ಇದಕ್ಕೆ ಲೋನ್ ಆಗ್ತದೆ ಸರ್, ಸುಮಾರು ಒಂದು ಆರೂವರೆ ಲಕ್ಷದ ಮೇಲೆ ಲೋನೇ ಆಗ್ತದೆ.
ಆರೂವರೆ ಲಕ್ಷದ ಮೇಲೆ ಲೋನೇ ಆಗುತ್ತೆ. ಇದನ್ನು ಕೂಡ ನೀವು ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಒಳಗಡೆ ತುಂಬಾ ಗಾಡಿ ಇದೆ, ಸೊ ಬನ್ನಿ ಅದನ್ನು ಕೂಡ ನಾವು ತೋರಿಸ್ಕೊಡ್ತೇವೆ ಸರ್. ಮತ್ತೆ ನಿಮ್ಮ ಹತ್ರ ಇರುವಂತ ಎಲ್ಲ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಸರ್?
ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ, ರನ್ನಿಂಗು ಇದೆ, ಫ್ರೆಶ್ಶು ಮಾಡ್ಕೊಡ್ತೀವಿ, ಕೆಲವೊಂದು ಮಾಡ್ಕೊಡ್ತೀವಿ ಫ್ರೆಶ್ ಆಗಿ.
ಎಲ್ಲಾನು ಫ್ರೆಶ್. ಹಾಂ, ಓಕೆ, ಕೆಲವೊಂದು ರನ್ನಿಂಗ್ ಅಲ್ಲಿ ಇರುತ್ತೆ, ಕೆಲವೊಂದು ಇಲ್ಲ ಅಂದ್ರೆ ಅದನ್ನು ಕೂಡ ಮಾಡ್ಕೊಡ್ತೀರಾ ಫ್ರೆಶ್ ಆಗಿ. ಓಕೆ, ನೆಕ್ಸ್ಟ್ ಟಾಟಾ ಏಸ್ ನೀವು ನೋಡ್ತಾ ಇರ್ಬೋದು ಕೆ ಫಾರ್ಟಿ ಫೈವ್ ಅಂದ್ರೆ ಲೋಕಲ್ ಹುಣಸೂರು ಪಾಸಿಂಗ್ ವೆಹಿಕಲ್ ಇದು.
ಗೋಲ್ಡ್
ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನೆಂಟು,
Okay, two thousand eighteen model, owner ಎಷ್ಟು ಓಡಿದೆ ಸರ್ ಇದು?
single owner. ಸರ್, ಒಂದು ಅರವತ್ತೈದು ಸಾವಿರ ಓಡಿದೆ.
ಅರವತ್ತೈದು ಸಾವಿರ ಅಷ್ಟೇ. ಮೈಲೇಜ್ ಎಲ್ಲ ಸರ್ ಇದು?
ಇದು ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಬರ್ತದೆ.
Okay, passing ton?
Passing ton ಒಂಬೈನೂರು ಕೆ ಜಿ ಕೊಟ್ಟವ್ರೆ, ಆರಾಮಾಗಿ ಒಂದೂವರೆ ಎರಡು ಟನ್ ಹಾಕೊಂಡಿಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದೊಂದು ಮೂರುವರೆ ಹೇಳ್ತಾ ಇದೀವಿ, ಒಂದು ಮೂರು ಮೂವತ್ತಕ್ಕೆ ಕೊಡೋದ.
ಓಕೆ, ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ. ಸೊ ಖಂಡಿತವಾಗಿ ಒಳ್ಳೆ ಪ್ರೈಸ್ ಇದು ಕೂಡ ಕ್ಲೋಸ್ ಆಗುತ್ತೆ. ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದು?
ಸರ್, ಇದೊಂದು ಎರಡೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ.
ಎರಡೂವರೆ ಲಕ್ಷ ಲೋನು ಕೂಡ ಆಗುತ್ತೆ. ಓಕೆ, ಇನ್ನು ಮತ್ತೆ ಕೆಳಗಡೆ ಕೂಡ ತುಂಬಾ ಗಾಡಿಗಳಿರುತ್ತೆ. ಸೊ ಎಲ್ಲಾನು ಕೂಡ ಒನ್ ಬೈ ಒನ್ ನಾವು ಡೀಟೇಲ್ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು Tata Ace Zip Excel K thirteen ಅಂದ್ರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು.
X
ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನೆಂಟು,
Okay, two thousand eighteen model, owner second owner.
second owner.
ಎಷ್ಟು ಓಡಿದೆ ಸರ್ ಇದು?
ಸರ್, ಇದು ಅರವತ್ತು ಸಾವಿರ ಚಿಲ್ಲರೆ ಓಡಿದೆ.
ಮೈಲೇಜ್ ಎಲ್ಲ ಸರ್ ಇದು?
ಇದು ಮೂವತ್ತು ಬರ್ತದೆ.
ಮೂವತ್ತು ಬರುತ್ತೆ.
Okay, passing ton sir ಇದು?
ಪಾಸಿಂಗ್ ಟನ್ನು ಶೋರೂಮಿಂದ ಆರುನೂರು ಕೊಟ್ಟಿದ್ದಾನೆ.
ಹಾಂ
ಆರಾಮಾಗಿ ಒಂದು ಒಂದು ಟನ್ ಹಾಕೊಂಡು ಹೊಡಿಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಎರಡು ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ.
ಓಕೆ, ಟೂ ಲ್ಯಾಕ್ಸ್, ಎರಡು ಲಕ್ಷಕ್ಕೆ ನಿಮಗೆ ಟಾಟಾ ಏಸ್ ಜಿಪ್ ಎಕ್ಸೆಲ್ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಇದಕ್ಕೆ ಒಂದು ಒಂದು ಮೂವತ್ತು ಒಂದು ನಲ್ವತ್ತು ಲೋನೇ ಆಗ್ತದೆ.
ಓಕೆ, ಒಂದು ಲಕ್ಷದ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ನಲ್ವತ್ತು ಸಾವಿರವರೆಗೂ ಕೂಡ ನೀವು ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಮತ್ತೆ ನೀವು ನೋಡ್ತಾ ಇರೋದು ಇವಾಗ ಬಂದು ಆಪೆ ಆಟೋ. ಸೊ ನೀವು ನೋಡ್ತಾ ಇರ್ಬೋದು.
ಎರಡು ಸಾವಿರದ ಇಪ್ಪತ್ತ್ಮೂರು.
Okay, two thousand twenty three model, K forty two registered vehicle. Owner sir?
Single owner.
ಎಷ್ಟು ಓಡಿದೆ ಇದು?
ಇದು ಒಂದು ಎಂಟು ಸಾವಿರ ಚಿಲ್ಲರೆ ಓಡಿದೆ.
Okay, eight thou eight thousand ಅಷ್ಟೇ.
ಹಾಂ, ಅಷ್ಟೇ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಮೂವತ್ತು.
ಮೂವತ್ತು. ಪಾಸಿಂಗ್ ಟನ್ ಎಲ್ಲ ಎಷ್ಟು ಬರ್ಬೋದು ಸರ್ ಇವೆಲ್ಲ?
ಪಾಸಿಂಗ್ ಟನ್ನು ಐನೂರು ಕೆ ಜಿ ಕೊಟ್ಟವ್ರೆ, ಒಂದು ಸಾವಿರ ಕೆ ಜಿ ಹಾಕೊಂಡು ಹೊಡಿಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದಕ್ಕೆ ಒಂದು ಮೂರು ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡಿ.
ಓಕೆ, ತ್ರೀ ಲ್ಯಾಕ್ಸ್, ಮೂರು ಲಕ್ಷ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಇದಕ್ಕೆ ಒಂದು ಎರಡು ಲಕ್ಷ ಲೋನೇ ಆಗ್ತದೆ.
ಎರಡು ಲಕ್ಷ ಲೋನೇ ಆಗುತ್ತೆ. ಅದಕ್ಕೆ ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಇದ್ಯಾವ ಗಾಡಿ ಸರ್ ಇದು?
ಟಾಟಾ ಏಸ್ ಎರಡು ಸಾವಿರದ ಹದಿಮೂರು.
ಓಕೆ, ಟಾಟಾ ಏಸ್ ಎರಡು ಸಾವಿರದ ಹದಿಮೂರು ಕೆ ಫಿಫ್ಟಿ ಫೈವ್ ಅಂದರೆ ಇದು ಕೂಡ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. Owner sir?
Second owner.
ಎಷ್ಟು ಓಡಿದೆ ಇದು?
ಇದು ಒಂದು ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ.
ಪಾಸಿಂಗ್ ಟನ್ ಎಷ್ಟಿದೆ ಸರ್ ಇದು?
ಪಾಸಿಂಗ್ ಟನ್ ಒಂಬೈನೂರು ಕೆ ಜಿ ಇದೆ. ಆರಾಮಾಗಿ ಒಂದು ಎರಡು ಟನ್ ಹಾಕೊಂಡು ಹೊಡಿಬೋದು.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಹದಿನಾಲ್ಕು ಹದಿನೈದು ಹದಿನಾರು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದಕ್ಕೊಂದು ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ ಒಂದು.
ಎರಡು ಇಪ್ಪತ್ತು, ಎರಡು ಲಕ್ಷದ ಇಪ್ಪತ್ತು ಸಾವಿರ ಅಂದರೆ ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್.
ಎರಡು
ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಇದಕ್ಕೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಲೋನ್ ಮಾಡಿಸಿ.
ಒಂದೂವರೆ ಲಕ್ಷ ಲೋನು ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಏನು ಗಾಡಿ ನೋಡ್ತಾ ಇದ್ದೀರಾ, ಇದ್ಯಾವ ಸರ್ ಇದು?
ಎರಡು ಸಾವಿರದ ಹದಿನೆಂಟು ಟಾಟಾ ಏಸು.
ಓಕೆ, ಎರಡು ಸಾವಿರದ ಹದಿನೆಂಟು, two thousand eighteen Tata Ace K forty five ಅಂದರೆ ಲೋಕಲ್ ಹುಣಸೂರು ಪಾಸಿಂಗ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಮಾಡಲೇ ಎರಡು ಸಾವಿರದ ಹದಿನೆಂಟು.
ಓಕೆ, ಓಡಿರೋದು?
ಸೆಕೆಂಡ್ ಓನರು. ಓಡಿರೋದು ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ. ಇದು ಎಪ್ಪತ್ತು ಚಿಲ್ಲರೆ ಓಡಿದೆ.
Okay, seventy thousand kilometre driven. Mileage ಎಲ್ಲ ಹಿಂದೆನೇ ಹೇಳಿದ್ದಾರೆ. ಸೊ ಏಸ್ ಅಲ್ಲಿ ಸೇಮ್ ಮೈಲೇಜ್, ಸೇಮ್ ಕೆಪಾಸಿಟಿ ಕೂಡ ಇದರಲ್ಲಿ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಒಂದು ಮೂರುವರೆ ಹೇಳ್ತಾ ಇದ್ದೀವಿ, ರೈಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡೋದು.
ಹ್ಞೂ ಓಕೆ, ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಇದಕ್ಕೂ ಒಂದು ಎರಡೂವರೆ ಲಕ್ಷ ಲೋನ್ ಮಾಡ್ಕೊಡೋದು.
ಎರಡೂವರೆ ಲಕ್ಷ ನಿಮಗೆ ಲೋನು ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರೋದು ಜೀತೋ ಕೆ ತರ್ಟೀನ್ ಅಂದ್ರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನೀವು ನೋಡ್ತಾ ಇರ್ಬೋದು, ಈ ಗಾಡಿ ಕೂಡ ತುಂಬಾನೇ ವೆಲ್ ಮೇಂಟೈನ್ಡ್ ಇರುತ್ತೆ. ಮಾಡಲು ಸರ್ ಇದು?
ಎರಡು ಸಾವಿರದ ಹತ್ತೊಂಬತ್ತು.
Okay, two thousand nineteen model. Owner?
Single owner.
Single owner. ಎಷ್ಟು ಓಡಿದೆ ಸರ್ ಇದು?
ಇದು ಒಂದು ಅರವತ್ತು ಸಾವಿರ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಮೂವತ್ತು ಕಿಲೋಮೀಟ್ರ್ ಬರ್ತದೆ.
ಮೂವತ್ತು ಕಿಲೋಮೀಟ್ರು.
ಮೂವತ್ತು ಬರ್ತದೆ.
Passing ton?
Passing ton ಒಂದು ಒಂಬೈನೂರು ಕೆ ಜಿ ಕೊಟ್ಟಿದ್ದಾರೆ.
ಹ್ಞೂ
ಆರಾಮಾಗಿ ಎರಡು ಟನ್ ಹಾಕೊಂಡು ಹೊಡಿಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಒಂದು ಮೂರುವರೆ ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡೋದು.
ಓಕೆ, ಈ ಜೀತೋ ಗಾಡಿಗೆ ಇವರು ಮೂರುವರೆ ಲಕ್ಷ ಅಂದರೆ ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಿದ್ರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಇದಕ್ಕೂ ಒಂದು ಎರಡೂವರೆ ಲಕ್ಷ ಲೋನ್ ಆಗ್ತದೆ.
ಓಕೆ, ಎರಡೂವರೆ ಲಕ್ಷ, ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಇದಕ್ಕೂ ಕೂಡ ನೀವು ಲೋನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು Ace Tata Ace K forty five ಅಂದರೆ ಲೋಕಲ್ ಹುಣಸೂರು ಪಾಸಿಂಗ್ ಗಾಡಿ ಇದು. ಏಸ್ ಅಲ್ಲಿ ಇದು ಬಂದು ಎಚ್ ಟಿ ವೇರಿಯಂಟು. ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನಾಲ್ಕು.
Okay, owner?
Owner second.
ಎಷ್ಟು ಓಡಿದೆ ಇದು?
ಇದು ಒಂದು ಒಂದೂವರೆ ಲಕ್ಷ ಓಡಿದೆ ಇದು.
ಒಂದೂವರೆ ಲಕ್ಷ ಓಡಿದೆ. ಓಕೆ, ಆದ್ರೂ ಕೂಡ ಗಾಡಿ ಕಂಡೀಷನ್ ಅಲ್ಲಿ ಇದೆ.
ಗಾಡಿ ಕಂಡೀಷನಲ್ಲಿದೆ.
ಓಕೆ, ಮೈಲೇಜ್ ಎಲ್ಲ ಇದು?
ಇದು ಮೈಲೇಜ್ ಹದಿನೈದಿಂದ ಹದಿನಾರು ಕಿಲೋಮೀಟ್ರ್ ಬರ್ತದೆ.
Okay, passing ton?
Passing ton ಒಂಬೈನೂರು ಕೆ ಜಿ.
ಓಕೆ, ಪ್ರೈಸ್ ಏನು ಹೇಳ್ತಾ ಇದ್ದಾರೆ ಇದಕ್ಕೆ?
ಇದು ಒಂದು ಎರಡು ಅರವತ್ತು ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೆಷಿಬಲ್ ಮಾಡಿಕೊಡೋಣ.
ಹ್ಞೂ ಓಕೆ, ಎರಡು ಲಕ್ಷದ ಅರವತ್ತು ಸಾವಿರ, ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ನಿಮಗೆ ಟಾಟಾ ಏಸ್ ಎಚ್ ಡಿಗೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡ್ ಮಾತ್ರ ಒಳ್ಳೆ ಪ್ರೈಸ್ ಆಗುತ್ತೆ. ಲೋನ್ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಇದಕ್ಕೂ ಒಂದು ಒಂದೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಇದಕ್ಕೂ ಕೂಡ ನೀವು ಒಂದೂವರೆ ಲಕ್ಷ ನೀವು ಡೌ ಇದು ಲೋನ್ ಕೂಡ ಎಕ್ಸ್ಪೆಕ್ಟ್ ಮಾಡೋದು, ಅಲ್ಲಿಗೆ ಮಿಕ್ಕಿದೆಲ್ಲ ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. Next Tata Ace Zip Excel ನೀವು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನೆಂಟು.
Okay, two thousand eighteen model, owner?
Single owner.
Single owner, Hunsur registered, K forty five registered vehicle ಇದು. ಓಡಿರೋ ಸರ್ ಇದು?
ಇದು ಓಡಿರೋದು ಅರವತ್ತು ಸಾವಿರ ಓಡಿದೆ.
Okay, sixty thousand kilometre driven. ಪೂರ್ತಿ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು. ಮೈಲೇಜ್ ಎಲ್ಲ ಸರ್?
ಮೈಲೇಜ್ ಮೂವತ್ತು ಬರ್ತದೆ.
ಮೂವತ್ತು ಬರುತ್ತೆ. ಓಕೆ, ಪಾಸಿಂಗ್ ಟನ್ ಎಲ್ಲ?
ಇದು ಐನೂರು ಕೆ ಜಿ ಕೊಟ್ಟರೆ ಒಂದು ಒಂದು ಕಲ್ಟನ್ ಹಾಕೊಂಡು ಹೊಡಿಬೋದು.
ಓಕೆ, ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಇದು ಎರಡು ಲಕ್ಷ ಹೇಳ್ತಾ ಇದ್ದೀವಿ, ಸ್ವಲ್ಪ ರೈಟ್
ಓಕೆ, ಟೂ ಲ್ಯಾಕ್ಸ್, ಎರಡು ಲಕ್ಷ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನ್ ಏನಾದರೂ ಆಗುತ್ತಾ ಸರ್ ಇದಕ್ಕೆ?
ಆಗ್ತದೆ.
ಎಷ್ಟವರೆಗೂ ಆಗ್ಬೋದು?
ಒಂದು ಮೂವತ್ತು ಲೋನ್ ಆಗ್ತದೆ.
ಓಕೆ, ಅಲ್ಲಿಗೆ ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್, ಅರವತ್ತರಿಂದ ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ.
ಡೌನ್ ಪೇಮೆಂಟ್ ಅರವತ್ತು.
ಯಾಕಂದ್ರೆ ನಿಮಗೆ ಇವ್ರೇನು ಹೇಳ್ತಿದ್ರೆ ಪ್ರೈಸ್ ನೆಗೋಷಿಯಬಲ್ ಇರುತ್ತೆ. ಇಪ್ಪತ್ತು ಸಾವಿರ ಕಡಿಮೆ ಆಗ್ಬೋದು, ಮೂವತ್ತು ಸಾವಿರ ಕಡಿಮೆ ಆಗ್ಬೋದು, ಇಲ್ಲ ಐವತ್ತು ಸಾವಿರನೂ ಆಗ್ಬೋದು. ಬಟ್ ನೀವು ಬಂದು ಕೂತ್ಕೊಂಡು ಮಾತಾಡಿದ್ರೆ ನಿಮ್ಗೆ ಅದು ಫೈನಲೈಸ್ ಆಗುವಂಥದ್ದು. ಏನು ಫೈನಲೈಸ್ ಆಗುತ್ತೆ ಅದರಲ್ಲಿ ನಿಮಗೆ ಇವ್ರಿಗೆ ಇವ್ರೇನು ಹೇಳಿದ್ರೆ ಲೋನ್ ಅಮೌಂಟ್ ಅದು ಬಿಟ್ಟು ನಿಮಗೆ ಮಿಕ್ಕಿದೆಲ್ಲ ಡೌನ್ ಪೇಮೆಂಟ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಆ ಕಡೆ ಇನ್ನೂ ಎರಡು ಗಾಡಿ ಇರುತ್ತೆ, ನಾನು ನಿಮಗೆ ಇಲ್ಲಿ ದೂರದಿಂದನೇ ತೋರಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು.
ಎರಡು ಸಾವಿರದ ಇಪ್ಪತ್ತು.
ಯಾವುದು ಸರ್ ಇದು?
ಅದು ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದು.
Tata S Zip B S three B S three ಎರಡು ಸಾವಿರದ ಹದಿನೈದು.
Okay, Tata Ace Zip K fifty four B S three. Okay, owner?
Second owner.
ಓಡಿರೋ sir ಇದು?
ಅದು ಓಡಿರೋದು ಒಂದು ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಮೂವತ್ತು ಬರ್ತದೆ.
ಓಕೆ, ಮೂವತ್ತು ಮೈಲೇಜ್ ಬರ್ತಾ ಇದೆ.
ಹ್ಞೂ ಸರ್, ಅದೊಂದು ಒಂದು ಅರವತ್ತು ಹೇಳ್ತಾ ಇದ್ದೀನಿ, ಸ್ವಲ್ಪ ಸಣ್ಣ ಪುಟ್ಟ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? ಓಕೆ, ಒಂದು ಅರವತ್ತು.
ಹ್ಞೂ ಆಗ್ತದೆ, ಒಂದು ಲಕ್ಷ ಲೋನೇ ಆಗ್ತದೆ.
ಲೋನ್ ಏನಾದರೂ ಆಗುತ್ತಾ ಅದಕ್ಕೆ? ಎಷ್ಟವರೆಗೆ ಆಗ್ಬೋದು? ಓಕೆ, ಅಲ್ಲಿಗೆ ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಗಾಡಿ ಆ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಯಾವ ಗಾಡಿ ಸರ್ ಇದು?
ಎರಡು ಸಾವಿರದ ಇಪ್ಪತ್ತು ಆಪೆ.
ಓಕೆ, ಎರಡು ಸಾವಿರದ ಇಪ್ಪತ್ತು ಆಪೆ ಕೆ ತರ್ಟೀನ್ ಅಂದರೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. Owner?
Sir, owner single owner.
ಮಾಡಲ್ ಯಾವುದಂದ್ರೆ?
ಎರಡು ಸಾವಿರದ ಇಪ್ಪತ್ತು.
ಓಡಿರೋದು?
ಓಡಿರೋದು ನಲ್ವತ್ತು ಚಿಲ್ಲರೆ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಎಲ್ಲ ಬಂದು ಮೂವತ್ತು ಕಿಲೋಮೀಟ್ರ್ ಬರ್ತದೆ.
ಓಕೆ, ಪಾಸಿಂಗ್ ಟನ್ ಐನೂರು ಕೆ ಜಿನ ಇದು?
ಐನೂರು ಕೆ ಜಿ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಎರಡು ಲಕ್ಷ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ಎರಡು ಲಕ್ಷ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್?
ಲೋನ್ ಇದಕ್ಕೂ ಒಂದೂವರೆ ಲಕ್ಷ ಲೋನೇ ಕೊಡ್ತಾನೆ.
ಒಂದೂವರೆ ಲಕ್ಷ ಲೋನೇ ಕೊಡ್ತಾರೆ. ಅಲ್ಲಿಗೆ ಐವತ್ತು ಸಾವಿರ, ಮೂವತ್ತರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಐವತ್ತು ಸಾವಿರ ರೂಪಾಯಿ
ಬೇರೆ ಸರ್ ಇನ್ನೂ ಇದೆಯಾ ಗಾಡಿ ಹಿಂದೆ?
ಇದೆ ಇದೆ ಸರ್, ಇದೆ.
ಓಕೆ, ಬನ್ನಿ, ಹಿಂದೆ ಕೂಡ ಗಾಡಿ ಇರುತ್ತೆ. ನಾನು ನಿಮ್ಗೆ ಅದ್ರ ಬಗ್ಗೆ ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು Tata Zip K fifty one registered vehicle ಇದು. ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನೈದು.
Okay, two thousand fifteen model, owner?
Single owner.
ಎಷ್ಟು ಓಡಿದೆ ಇದು?
ಇದು ಒಂದು ನಲ್ವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್?
ಮೈಲೇಜ್ ಮೂವತ್ತು ಬರ್ತದೆ.
ಪಾಸಿಂಗ್ ಟನ್ನು?
ಪಾಸಿಂಗ್ ಟನ್ನು ಅದೇ, ಇದಕ್ಕೂ ಒಂದು ಆರುನೂರು ಕೆ ಜಿ ಕೊಟ್ಟರೆ ಒಂದು ಒಂದು ಟನ್ ಹಾಕೊಂಡು ಹೋಗ್ಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದಕ್ಕೆ ಪ್ರೈಸ್ ಬಂದು ಇದು ಒಂದು ಅರವತ್ತು ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋದು.
ಹಾಂ, ಒಂದು ಅರವತ್ತು. ಲೋನು ಸರ್ ಇದಕ್ಕೆ?
ಇದಕ್ಕೂ ಒಂದು ಲಕ್ಷ ಲೋನ್ ಆಗ್ತದೆ.
ಓಕೆ, ಅಲ್ಲಿಗೆ ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಈ ಟಾಟಾ ಜಿಪ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಮಾಡು.
ನೆಕ್ಸ್ಟ್ ಸರ್ ಯಾವುದು ಗಾಡಿ ಸೇಲ್ಗಿದೆ?
ಇದು ಇದು
Okay, Mahindra Jeeto K twelve.
ಎರಡು ಎರಡು ಸಾವಿರದ ಹದಿನೇಳು.
Okay, ಎರಡು ಸಾವಿರದ ಹದಿನೇಳು K twelve Madikeri registered vehicle ಇದು ಜೀತೋ. ನೀವು ನೋಡ್ತಾ ಇರ್ಬೋದು.
ಸಿಂಗಲ್ ಓನರ್.
ಸಿಂಗಲ್ ಓನರಾ?
ಹ್ಞೂ ಇದು ಓಡಿರೋದು ಅರವತ್ತು ಚಿಲ್ಲರೆ ಓಡಿದೆ.
ಓಡಿರೋ ಸರ್ ಇದು? ಓಕೆ, ಅರವತ್ತು ಚಿಲ್ಲರೆ. Passing ton?
ಪಾಸಿಂಗ್ ಟನ್ ಒಂಬೈನೂರು ಕೆ ಜಿ ಕೊಟ್ಟಿದ್ದಾನೆ, ಆರಾಮಾಗಿ ಎರಡು ಟನ್ ಹಾಕಿ ಹೊಡಿಬೋದು.
Mileage sir?
Mileage ಮೂವತ್ತು ಬರ್ತದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಒಂದು ಎರಡು ಅರವತ್ತು ಹೇಳ್ತಾ ಇದ್ದೀವಿ, ರೇಟಲ್ಲಿ ಸ್ವಲ್ಪ ನೆಗೆಜಿಬಲ್ ಮಾಡಿಕೊಡೋದ.
ಓಕೆ, ಎರಡು ಲಕ್ಷದ ಅರವತ್ತು ಸಾವಿರ, ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಇದಕ್ಕೂ ಲೋನ್ ಒಂದು ಎರಡು ಲಕ್ಷ ಮಾಡಿಸ್ಕೊಡ್ತೀನಿ.
ಎರಡು ಲಕ್ಷ ಲೋನ್, ಅಲ್ಲಿಗೆ ಅರವತ್ತು ಸಾವಿರ, ಐವತ್ತರಿಂದ ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮತ್ತೊಂದು Ace Mega K zero two, ಅಂದರೆ ಬೆಂಗಳೂರು ನೋಂದಾಯಿತ ಗಾಡಿ ಇದಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ಮಾಡಲು ಸರ್ ಇದು?
ಎರಡು ಸಾವಿರದ ಹದಿನೇಳು, Single owner, ಓಡಿರೋದು ಅರವತ್ತ ನಾಲ್ಕು ಚಿಲ್ಲರೆ.
ಓನರು? ಓಡಿರೋದು ಸರ್? Okay, passing ton?
Passing ton ಒಂಬೈನೂರು ಕೆ ಜಿ ಕೊಟ್ಟಿದ್ದಾರೆ, ಆರಾಮಾಗಿ ಎರಡು ಎರಡೂವರೆ ಟನ್ ಹಾಕೊಂಡು ಹೊಡಿಬೋದು.
ಹಾಂ, ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್.
ಓಕೆ, ಸರಿ ಸರ್. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ, ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡೋದು.
ಹಾಂ, ಓಕೆ, ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ, ಅಂದರೆ ತ್ರೀ ಲ್ಯಾಕ್ ಟ್ವೆಂಟಿ ತೌಸಂಡ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನು ಒಂದು ಎರಡು ಎರಡು ಮೂವತ್ತು ಲೋನ್ ಆಗ್ತದೆ.
ಓಕೆ, ಎರಡು ಲಕ್ಷದ ಮೂವತ್ತು ಸಾವಿರ ನಿಮಗೆ ಲೋನೇ ಆಗುತ್ತೆ. ಅಲ್ಲಿಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ, ಅಂದರೆ ಎಪ್ಪತ್ತರಿಂದ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು ಸರ್. ಮತ್ತೆ ಈಗ ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಇಲ್ಲಿ ಗಾಡಿ ತೊಗೊಂಡ್ರೆ ಅವ್ರು ಏನಾದರೂ ಕಮಿಷನ್ ಕೊಡಬೇಕಾ ಸರ್?
ಏನು ಕಮಿಷನ್ ಕೊಡೋಂಗಿಲ್ಲ, ನಿಮ್ಮ ಕಡೆಯಿಂದ ಬಂದರೆ ನಮ್ಮ ಕಮಿಷನ್ ಇಲ್ಲ ಆಫೀಸ್ಗೆ, ಕಮಿಷನ್ ಏನು ಬೇಕಾಗಿಲ್ಲ.
ಕಮಿಷನ್ ಏನು ಬೇಕಾಗಿಲ್ಲ. Okay, transfer charges sir?
Transfer charge ಕೊಡಬೇಕು, ಟ್ರಾನ್ಸ್ಫರ್ ಕೊಡಬೇಕು, ಬ್ಯಾಂಕ್ ಅವರೇ ಮಾಡ್ಕೋತಾರೆ, ಟ್ರಾನ್ಸ್ಫರ್ ಕೊಡಬೇಕಾಯ್ತದೆ.
Transfer charges ಕೊಡಬೇಕು. ಲೋನ್ ಅಲ್ಲಾದರೆ ಅವರೇ ಬ್ಯಾಂಕ್ ಅವ್ರು ಮಾಡ್ಕೋತಾರೆ. ಫುಲ್ ಕ್ಯಾಶ್ ಅಂದರೆ ಟ್ರಾನ್ಸ್ಫರ್ ಚಾರ್ಜಸ್ ಕೊಡಬೇಕಾಗತ್ತೆ. ಓಕೆ ಸರ್, ಈ ವಿಡಿಯೋ ನನ್ನ ಸಬ್ಸ್ಕ್ರೈಬರ್ ಯಾರು ನೋಡ್ತಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್. ನೀವೇನು ಹೇಳ್ತಾ ಇದ್ದೀರಾ ಪ್ರೈಸು, ಅದಕ್ಕಿಂತ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆಗೂ ಕೂಡ ಮಾಡ್ಕೊಡಿ. ಮತ್ತೆ ಹೊಸ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಮಾಡೋಣ, ಓಕೆ.
ಓಕೆ, ಧನ್ಯವಾದಗಳು sir, thank you so much.